ನಿಮ್ ಕಾರ್ಯಕರ್ತರುಗಳು ಮಾಡಂಗಿದ್ರೆ ಅಧಿಕಾರಿಗಳು ಏನಕ್ಕಿರ್ಬೇಕು? ಗ್ಯಾರಂಟಿ ಸಮಿತಿಗೆ ನೇಮಕ ಆಗಿರ್ತಾರೆ, ಅವ್ರಿಗೊಂದು ಕಾರು, ಆ ಕಾರ್ ಮುಂದೆ ಕರ್ನಾಟಕ ರಾಜ್ಯ ಸರ್ಕಾರ ಜೊತೆಗೆ ಆ ಚಿಹ್ನೆಯನ್ನು ಹಾಕೊಂಡಿರ್ತಾರೆ. ಅಲ್ಲಿರತಕ್ಕಂತ ಶಾಸಕನಿಗೂ ಬೆಲೆ ಇರಲ್ಲ. ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ. ಶಾಸಕರಿಗಿಂತ ಅವರು ದೊಡ್ಡವರು. ಎಲ್ಲ ನೋಡಿದ್ದೀರಾ? ನೋಡಿ ಸಭಾಪತಿಗಳೇ, ನೋಡಿ ಕಾರ್ಗಳನ್ನ. ವಿಜಯಪುರ ಕಾರ್ ಮೇಲೆ ಸರ್ಕಾರದ ಚಿಹ್ನೆ. ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ನಾವು ಶಾಸಕರು ಅಂತ ನಮ್ ಕಾರ್ ಮೇಲೆ ಒಂದು ಸ್ಟಿಕ್ಕರ್ ಹಾಕೋಬೇಕಾದ್ರೆ ತಡೆದಿ ತಡಿತಾರೆ, ಅದೆಲ್ಲ ಹಾಕಂಗಿಲ್ಲ ಅಂತಾರೆ. ಇದಕ್ಕೆ ಅನುಮತಿ ಇದೆಯಾ ಕಾನೂನಲ್ಲಿ? ಆರ್ ಟಿ ಒ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಕಾನೂನಾ? ನನಗೆ ಅರ್ಥ ಆಗಿಲ್ಲ. ಮಾಡಿ, ನಿಮ್ಮ ಕಾರ್ಯಕರ್ತರಿಗೆ ನೀವು ಶಕ್ತಿ ತುಂಬುವಂತ ಕರ್ತವ್ಯ ನಿಮ್ಗಿದೆ. ಆಗ್ಲೇ ನಮ್ಮ ಡಿ ಸಿ ಎಂ ಸಾಹೇಬರು ಯಾವಾಗ್ಲೂ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿರತಕ್ಕಂತ ನಮ್ಮ ಕಾರ್ಯಕರ್ತರಿಗೆ ನಾವು ಮಾಡ್ಲೇಬೇಕು ಅಂತ. ಹೌದು ಸ್ವಾಮಿ, ಮಾಡಿ, ನಿಮ್ಮ ಪಕ್ಷದ ವತಿಯಿಂದ ಮಾಡಿ, ನಮ್ದೇನೂ ತಕರಾರಿಲ್ಲ. ಆದ್ರೆ ಸರ್ಕಾರದ ಹಣವನ್ನ ಯಾಕೆ ದುರುಪಯೋಗ ದುರುಪಯೋಗ ಮಾಡ್ಕೋತಾ ಇದ್ದೀರಿ ಹೇಳ್ಬೇಕಲ್ಲ. ವರ್ಷಕ್ಕೆ ಎಪ್ಪತ್ತೈದು ಕೋಟಿ, ಎಪ್ಪತ್ತೈದು ಕೋಟಿ ಸಭಾಪತಿಗಳೇ ವರ್ಷಕ್ಕೆ. ಅವರಿಗೆ ಕ್ಯಾಬಿನೆಟ್ ರ್ಯಾಂಕ್ ಬೇರೆ. ನಿನ್ನ ಒಂದು ಮಾತನ್ನ ಹೇಳಿದ್ರು ಮಾನ್ಯ ಡಿ ಸಿ ಎಂ ಅವರು, ಐವತ್ತೆರಡು ಸಾವಿರ ಕೋಟಿಯಲ್ಲಿ ಒಂದು ಪರ್ಸೆಂಟು ಎರಡು ಪರ್ಸೆಂಟ್ ಹಂಗೆ ಹಿಂಗೆ ಆಗುತ್ತೆ. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಐವತ್ತೆರಡು ಸಾವಿರ ಕೋಟಿ ಅಂದ್ರೆ ಸಾವಿರ ಕೋಟಿ ಆಗೋಯ್ತಲ್ಲ. ಐನೂರು ಕೋಟಿ ಸಾವಿರ ಕೋಟಿಗೆ ಏನ್ ಬೆಲೆ ಇಲ್ವಾ? ಹಂಗೆ ಹಿಂಗೆ ಆಗಕ್ಕೆ ಏನಕ್ಕೆ ಬಿಡ್ತೀರಿ? ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಜನರಿಗೆ ಹೋಗಿ ರೀಚ್ ಆಗ್ತಾ ಇದೆಯಾ ಇಲ್ವ ಅನ್ನೋದು ನೋಡೋದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳಿಗೆ ಈ ಸಮಿತಿಯನ್ನ ರಚನೆ ಮಾಡಿದೀವಿ ಅಂತ ಹೇಳಿದ್ರು. ಅಂದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳಿಲ್ವಾ? ಅಧಿಕಾರಿಗಳ ಕೆಲಸ ಏನು? ಅಲ್ಲಿ ತಹಸೀಲ್ದಾರ್ ಇರ್ತಾರೆ, ನೋಡಲ್ ಆಫೀಸರ್ ಇರ್ತಾರೆ, ಅವ್ರೇನ್ ಮಾಡ್ತಾರೆ? ಮತ್ತೆ ಅಧಿಕಾರಿಗಳು ಏನಕ್ಕಿರ್ಬೇಕು? ನಿಮ್ ಕಾರ್ಯಕರ್ತರುಗಳು ಮಾಡಂಗಿದ್ರೆ ಅಧಿಕಾರಿಗಳು ಏನಕ್ಕಿರ್ಬೇಕು ಹೇಳ್ಬೇಕಲ್ಲ.